Hello friends, welcome to my channel. Today video ಗೋಧಿ ಕಡುಬು ಮೆಂತೆ ಚಟ್ನಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮೊದಲು ಒಂದು ಬೌಲಲ್ಲಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲಷ್ಟು ಹಿಟ್ಟು ತೊಗೊಂಡು ಜೊತೆಗೆ ನೀರನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಅಂದರೆ ಉಗುರು ಬೆಚ್ಚಗಿನ ನೀರಾದರೆ ಸಾಕಾಗುತ್ತೆ. ಅದನ್ನು ಜಾಸ್ತಿ ಬಿಸಿ ಮಾಡ್ಕೋಬಾರ್ದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊತ ಕಲಿಸ್ಕೋಬೇಕು ಹಿಟ್ಟನ್ನು. ಈ ಹಿಟ್ಟನ್ನು ಜಾಸ್ತಿ ನಾದದೆ ಚಪಾತಿ ಹಿಟ್ಟಿಗೂ ಸ್ವಲ್ಪ ಗಟ್ಟಿಯಾಗಿ ಕಲಸಿದರೆ ಸಾಕಾಗುತ್ತೆ. ಇವಾಗ ಕಲಸಿ ಆಗಿದೆ. ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕಿ ಮತ್ತೊಂದು ಸಲ ಎಲ್ಲ ಮಿಕ್ಸ್ ಮಾಡಿ ಕಲಸಿಡಬೇಕು. ಇದು ನೆನೆಯುವಷ್ಟರಲ್ಲಿ ನಾವೀಗ ಚಟ್ನಿ ಮಾಡುವ ವಿಧಾನವನ್ನು ನೋಡ್ಕೊಳ್ಳೋಣ. ಈ ಹಿಟ್ಟನ್ನು ತಟ್ಟೆಯಿಂದ ಮುಚ್ಚಿ ಎತ್ತಿಟ್ಕೊಂಡು ನಂತರ ಒಂದು ಮಿಕ್ಸಿ ಜಾರಿಗೆ ಒಂದು ಎಂಟರಿಂದ ಹತ್ತು ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸಿಪ್ಪೆ ಸುಲಿದಿರುವ ಒಂದು ಅಥವಾ ಎರಡು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಟೀ ಸ್ಪೂನ್ ಒಣ ಕೊಬ್ಬರಿ ತುರಿ, ಒಂದು ಅರ್ಧ ಸ್ಪೂನ್ ಮೆಂತೆಕಾಳು, ಸ್ವಲ್ಪ ಉಪ್ಪು, ಅರಿಶಿನ ಸ್ವಲ್ಪ, ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೋಬೇಕು. ಮೊದಲು ಮೆಣಸಿನ್ಕಾಯಿ ನುಣ್ಣಗಾಕೆ ತರಿತರಿಯಾಗಿ ರುಬ್ಬಿ ನಂತರ ನೀರು ಹಾಕ್ಕೊಂಡು ಮತ್ತೆ ತುಂಬ ಸಣ್ಣದಾಗಿ ರುಬ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ನೋಡಿ, ರೆಡಿಯಾಗಿದೆ ಮೆಂತೆ ಚಟ್ನಿ. ಇವಾಗ ಕಡುವನ್ನು ಏನು ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಈ ಹಿಟ್ಟನ್ನು ಮತ್ತೊಂದು ಸಲ ಎಲ್ಲ ಕಲಿಸ್ಕೊಂಡು ನಂತರ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಡುಬು ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ನಾವು ಬೇಗನೆ ಕೂಡ ಮಾಡ್ಬೋದು. ನಾನಿಲ್ಲಿ ಕಡುಬು ಬೇಯಿಸಲಿಕ್ಕೆ ಒಂದು ಸ್ಟ್ರೈನರ್, ಕಾಳು ಬಸಿಯುವ ಒಂದು ಸ್ಟ್ರೈನರ್ನ ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರು ಕೂಡ ಕಾಯಲಿಕ್ಕಿಟ್ಟಿದ್ದೀನಿ. ನೀವು ಬೇಕಾದರೆ ಇಡ್ಲಿ ಸ್ಟ್ಯಾಂಡಲ್ಲಿ ಕೂಡ ಮಾಡ್ಕೋಬೋದು. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಇದೇ ರೀತಿ ಕಡುಬನ್ನು ಎಲ್ಲರೂ ಮಾಡ್ಕೋಬೇಕು. ನಾನಿಲ್ಲಿ ಬೌಲ್ ಶೇಪಲ್ಲಿ ಮಾಡಿಕೊಂಡು ನೋಡಿ ಇವಾಗ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಸುಮಾರು ಈ ಕಡುಬನ್ನು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಈ ಕಡುಬಿಗೆ ನಾನು ಸ್ವಲ್ಪ ಮೆಂತೆ ಚಟ್ನಿ ಹಾಕಿ ನಂತರ ತುಪ್ಪ ಹಾಕ್ತಾಯಿದ್ದೀನಿ. ಈ ಕಡುಬಿಗೆ ಹಸಿ ಮೆಂತೆ ಚಟ್ನಿ, ತುಪ್ಪ ಒಳ್ಳೆ ಕಾಂಬಿನೇಷನ್. Thank you.